Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಚಿತ್ರ ಅಂದಾಕ್ಷಣ ನಮಗೆ ಕಣ್ಮುಂದೆ ಬರುವಂತದ್ದು ಸಾಕಷ್ಟು ಮಂದಿ ದಿಗ್ಗಜರ ಹೆಸರುಗಳು. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಹೆಸರು ಯಾವತ್ತೂ ಕೂಡ ಮೇರು ಪರ್ವತದಂತೆ ಕಾಣಿಸುತ್ತೆ. ಅಣ್ಣ ಅವರಿಗೆ ಯಾವ ರೀತಿ ಅಭಿಮಾನಿಗಳಿದ್ರು, ಯಾವ ರೀತಿ ಫ್ಯಾನ್ ಕ್ರೇಜ್ ಇತ್ತು, ಅದೇ ರೀತಿ ಡಾಕ್ಟರ್ ವಿಷ್ಣುವರ್ಧನ್ಗೂ ಕೂಡ ಅತ್ಯುತ್ತಮವಾದ ಅತ್ಯುನ್ನತವಾದಂತಹ ಸ್ಥಾನಮಾನ ಇತ್ತು. ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಕೇವಲ ಸ್ಕ್ರೀನ್ ಮೇಲೆ ಮಾಡಿದಂತಹ ನಟನೆ ಅಥವಾ ಕಥೆ ಅಥವಾ ಸಿನಿಮಾದಿಂದ ಜನ ಮೆಚ್ಕೊಳ್ತಾ ಇರಲಿಲ್ಲ. ಬದಲಾಗಿ ವೈಯಕ್ತಿಕ ಬದುಕಿನಲ್ಲಿ ಅವರಿಗಿದ್ದ ವರ್ಚಸ್ಸು, ಅವರು ನಡ್ಕೊಂಡ ರೀತಿ ನೀತಿ ಮತ್ತು ಗುಣನಡತೆಗಳಿಂದ ಸಾಕಷ್ಟು ಜನ ಮೆಚ್ಚುಗೆಗೆ ಪಾತ್ರರಾಗಿದ್ರು. ವಿಷ್ಣು ದಾದಾ ಅಂದ್ರೆ ಕೇವಲ ಸ್ಕ್ರೀನ್ ಮೇಲೆ ಬರುವಂತ ಕ್ಯಾರೆಕ್ಟರ್ಗಳಲ್ಲ, ನಿಜ ಜೀವನದಲ್ಲಿ ಕೂಡ ಸಾಕಷ್ಟು ಮಂದಿಗೆ ಅವರು ಆದರ್ಶ ಪುರುಷರಾಗಿದ್ರು. ವಿಷ್ಣುದಾದ ಅವರು ಎಡಗೈಲಿ ಕೊಟ್ಟದನ್ನ ಬಲಗೈಗೆ ತಿಳಿತಾ ಇರ್ಲಿಲ್ಲ, ಅಷ್ಟರ ಮಟ್ಟಿಗೆ ದಾನ ಧರ್ಮ ಮಾಡ್ತಾ ಇದ್ರು. ಕೆಲವರು ಕೊಟ್ಟಿದ್ದನ್ನ ಬ್ಯಾನರ್ ಹಾಕೊಂಡು, ಕೊಟ್ಟಿದ್ದನ್ನ ಪೋಸ್ಟ್ ಕೊಟ್ಕೊಂಡು, ಥರ್ಡ್ ಪಾರ್ಟಿ ಮೂಲಕ ಪ್ರಚಾರ ಮಾಡ್ಕೊಂಡದನ್ನ ಬಿಲ್ಡಪ್ ಕೊಡ್ತಾರೆ. ಆದ್ರೆ ವಿಷ್ಣುವರ್ಧನ್ ಅದೆಷ್ಟು ಜನರಿಗೆ ಮನೆ ಕಟ್ಟಿಸ್ಕೊಟ್ಟಿದ್ದಾರೋ, ಅದೆಷ್ಟು ಜನರಿಗೆ ಆಪರೇಷನ್ ಮಾಡಿದಾರೋ, ಸಿನಿಮಾ ರಂಗದಲ್ಲಿರುವಂತಹ ಕಷ್ಟದಲ್ಲಿದ್ದಂತಹ ಕಲಾವಿದರಿಗೆ ಅದೆಷ್ಟು ಮಂದಿಗೆ ಕೈ ಹಿಡಿದಿದ್ದಾರೋ. ಈಗ ಅವರು ಕಾಲವಾದ ನಂತರ ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಸಾಕಷ್ಟು ಮಂದಿಗೆ ಅವರು ಸಹಾಯ ಹಸ್ತ ನೀಡಿರೋದು, ತಾವು ಸ್ವಂತಕ್ಕೋಸ್ಕರ ತನ್ನ ಸ್ವಂತಕ್ಕೋಸ್ಕರ ಸಾವಿರಾರು ಕೋಟಿ ಮಾಡುವಂತ ಅವಕಾಶ ಇದ್ರೂ ಕೂಡ ವಿಷ್ಣುದಾದ ಅದ್ರ ಕಡೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಸಿನಿಮಾ ಗೆಲ್ಬೇಕು ಅನ್ನೋ ಉದ್ದೇಶದಿಂದ ಮಾತ್ರ ಒಂದು ಪುಟ್ಟ ಸಂಭಾವನೆಯನ್ನ ತಗೊಳ್ಕೊಳ್ತಾ ಇದ್ದ ಅಂತಹ ಸೂಪರ್ ಸ್ಟಾರ್ ನಟ ಸಾಕಷ್ಟು ಮಂದಿ ಬದುಕಿಗೆ ಅವರು ಉಸಿರಾಗಿದ್ದಾರೆ. ಹಾಗೆ ಕೇವಲ ಜನಸಾಮಾನ್ಯರಿಗೆ ಅಥವಾ ಸಣ್ಣ ಪುಟ್ಟ ಕಲಾವಿದರಿಗೆ ಅಥವಾ ಸಿನಿಮಾ ರಂಗದ ಯಾವುದೋ ಟೆಕ್ನಿಷಿಯನ್ಸ್ಗೆ ಅವರು ಆದರ್ಶ ಪುರುಷರು ಅಂತ ನಾವು ಹೇಳೋದಕ್ಕಾಗಲ್ಲ. ದೊಡ್ಡ ದೊಡ್ಡ ಸ್ಟಾರ್ಗಳಿಗೂ ಕೂಡ, ದೊಡ್ಡ ದೊಡ್ಡದ ಗುರುತಿಸ್ಕೊಂಡಿರುವಂತಹ ನಟರಿಗೂ ಕೂಡ ಯಾವತ್ತಿಗೂ ಆದರ್ಶ ಪುರುಷರು. ಅಂತಹ ವಿಷ್ಣುವರ್ಧನ್ ಅವರನ್ನ ದೇವರು ಅಂತಾನೆ ಇದುವರೆಗೂ ಪರಿಗಣಿಸಿ ಪೂಜೆ ಮಾಡ್ತಿರುವಂತಹ ತಾರಾ ದಂಪತಿಗಳಲ್ಲಿ ಒಬ್ರು ಅವಿನಾಶ್ ಮತ್ತು ಮಾಳವಿಕಾ. ಸ್ನೇಹಿತರೆ, ಅವಿನಾಶ್ ಮತ್ತು ಮಾಳವಿಕಾ ಕನ್ನಡ ಚಿತ್ರರಂಗದಲ್ಲಿ ಯಾವ ರೀತಿ ದೊಡ್ಡ ಹೆಸರನ್ನು ಹೊಂದಿದ್ದಾರೆ ನಿಮ್ಗೆ ಗೊತ್ತೇ ಇದೆ. ಮಾಳವಿಕಾ ಅವರು ಬಹುತೇಕ ಕಿರುತೆರೆಯ ಮೂಲಕ ಮಿಂಚಿದವರು, ಮಾಯಾಮೃಗದಂತಹ ಸೂಪರ್ ಹಿಟ್ ಧಾರಾವಾಹಿಗಳನ್ನ ಜನರಿಗೆ ಕೊಟ್ಟು ಹತ್ರ ಆದಂತವರು, ನಂತರ ರಾಜಕಾರಣದಲ್ಲಿ ಕೂಡ ಗುರುತಿಸ್ಕೊಂಡಿದ್ದಾರೆ. ಇನ್ನು ಅವಿನಾಶ್ ಬಗ್ಗೆ ನಾವು ಹೇಳ್ಬೇಕು ಅಂತಿಲ್ಲ. ಬಹುಶಃ ದಾಖಲೆಯ ಮಟ್ಟಿಗೆ ಸಿನಿಮಾಗಳಲ್ಲಿ ಅವರು ಆಕ್ಟಿಂಗ್ ಮಾಡಿರುವಂತದ್ದು. ಕನ್ನಡ ಸಿನಿಮಾದ ಯಾವುದೇ ಪಾತ್ರ ಇರಲಿ, ಪೋಷಕ ಪಾತ್ರ ಇರಲಿ, ಅದರಲ್ಲಿ ಅವಿನಾಶ್ ಮಿಂಚ್ತಾ ಇದ್ದಾರೆ. ಅದು ಬಹುತೇಕ ಎಲ್ಲಾ ಹೀರೋಗಳ ಜೊತೆಗೂ ಕೂಡ ತೆರೆಯನ್ನ ಹಂಚಿಕೊಂಡಿದ್ದಾರೆ. ಹೀಗಿರುವ ಅವಿನಾಶಿಗೆ ಕನ್ನಡ ಚಿತ್ರರಂಗದಲ್ಲಿ ಒಬ್ರು ಗ್ರ್ಯಾಂಡ್ ಫಾದರ್ ಅಥವಾ ಅವರಿಗೊಬ್ಬ ಆದರ್ಶ ಪುರುಷ ಅಂತಿದ್ರೆ ಅದು ಡಾಕ್ಟರ್ ವಿಷ್ಣುವರ್ಧನ್ ಮಾತ್ರ. ವಿಷ್ಣುವರ್ಧನ್ ಅವರು ಹಾಕಿದಂತಹ ಯಾವ ಗೆರೆಯನ್ನು ಕೂಡ ಅವಿನಾಶ್ ದಾಟಿಲ್ಲ. ವಿಷ್ಣುವರ್ಧನ್ ಅವರ ಮಾರ್ಗದರ್ಶನದಲ್ಲಿ, ವಿಷ್ಣುವರ್ಧನ್ ಅವರ ಒಂದು ದಾರಿ ತೋರಿಸಿದ ರೀತಿನಲ್ಲಿ ಅವಿನಾಶ್ ಅವರು ನಡೆದವರು. ಆರಂಭ ದಿನಗಳಲ್ಲಿ ಅವಿನಾಶ್ ಕೈಯಲ್ಲಿ ಸಿನಿಮಾಗಳು ಇಲ್ಲದಿದ್ದ ಸಂದರ್ಭದಲ್ಲಿ ನಾಟಕಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ರು. ಆದ್ರೆ ಅವಿನಾಶ್ ಅವರ ಪ್ರತಿಭೆಯನ್ನ ಗುರುತಿಸಿದಂತ ವಿಷ್ಣುವರ್ಧನ್ ಸಾಕಷ್ಟು ಸಿನಿಮಾಗಳಲ್ಲಿ ಅವರಿಗೆ ಅವಕಾಶಗಳನ್ನ ಕೊಟ್ಟಿದ್ರು. ನಂತರ ಕೂಡ ಅಂದ್ರೆ ಆಪ್ತ ಮಿತ್ರದವರೆಗೂ ಕೂಡ ವಿಷ್ಣುವರ್ಧನ್ ಅವರು ಸಾಕಷ್ಟು ಗೈಡ್ ಮಾಡ್ತಾ ಇದ್ರು. ಜೊತೆಗೆ ಕೆಲವೊಂದು ಪಾತ್ರಗಳಿಗೆ ಅವಿನಾಶ್ ಅವರೇ ಬೇಕು ಅಂತ ಹಠ ಹಿಡಿದು ಅವರಿಗೆ ಅವಕಾಶಗಳನ್ನ ಕೊಡಿಸ್ತಾ ಇದ್ರು. ಇದು ಒಂದು ಪಾರ್ಟ್. ಆದ್ರೆ ಅವಿನಾಶ್ ಅವರ ಬದುಕಿನಲ್ಲಿ, ವೈಯಕ್ತಿಕ ಬದುಕಿನಲ್ಲಿ ವಿಷ್ಣುವರ್ಧನ್ ಅವರ ಪಾತ್ರ ಬಹಳ ಮುಖ್ಯವಾಗಿತ್ತು. ಅವಿನಾಶ್ ಅವರು ವಿಷ್ಣುವರ್ಧನ್ ಅವರನ್ನ ಕೇವಲ ಒಬ್ಬ ನನಗಿಂತ ಒಬ್ಬ ಸೂಪರ್ ಸ್ಟಾರ್ ಅಥವಾ ನಟ ಅಂತ ಅನ್ಕೊಂಡಿರ್ಲಿಲ್ಲ, ತನ್ನ ಒಡ ಹುಟ್ಟಿದವರನ್ನ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇದ್ರು. ಎಲ್ಲಿವರೆಗೂ ಅಂತ ಹೇಳಿದ್ರೆ ಅವಿನಾಶ್ ಅವರ ಜೊತೆಗೆ ಆಫ್ ಸ್ಕ್ರೀನ್ ಅಂದ್ರೆ ಮನೆಯಲ್ಲಿ ಹೆಚ್ಚಿನ ಹೊತ್ತು ಕಳಿಬೇಕು, ಅವ್ರ ಜೊತೆಗೆ ಹರಟೆ ಹೊಡಿಬೇಕು, ಊಟ ಮಾಡಬೇಕು ಅಂತ ಜೊತೆಗೆ ತಮ್ಮ ಮನಸ್ಸಲ್ಲಿದ್ದಂತ ಯಾವುದೇ ಭಾವನೆಗಳನ್ನ ನೇರವಾಗಿ ಹಂಚ್ಕೊಳ್ತಾ ಇದ್ರು. ಹಾಗೆ ಅವಿನಾಶ್ ಅವರಿಗೆ ಒಂದು ಮದುವೆ ಮಾಡಬೇಕು ಅಂತ ಕೂಡ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಯಾವ್ಯಾವ್ದೋ ಹುಡುಗಿಯನ್ನ ಕೂಡ ತೋರಿಸ್ತಾ ಇದ್ರು. ಆದ್ರೆ ಅವಿನಾಶ್ ಅವರು ಆಲ್ರೆಡಿ ಮಾಳವಿಕಾ ಅವರನ್ನ ಮೆಚ್ಕೊಂಡಿದ್ರು. ಆದ್ರೆ ಈ ವಿಚಾರವನ್ನ ಅವ್ರಿಗೆ ಹೇಳೋದಕ್ಕೆ ಹಿಂಜರಿಕೆ ಇತ್ತು. ಆದ್ರೆ ಯಾವುದೋ ಒಂದು ಪತ್ರಿಕೆ ಮೂಲಕ ವಿಷ್ಣುವರ್ಧನ್ಗೆ ಗೊತ್ತಾಗಿ ನಂತರ ಖುದ್ದು ಮಾಳವಿಕಾ ಅವರನ್ನ ಮನೆ ಕರ್ಕೊಂಡು ಬಂದು ಇಬ್ಬರ ಮನೇಲಿ ಕೂಡ ಒಪ್ಪಿಸಿ ಮದುವೆಯನ್ನ ಮಾಡಿಸಿದಂತವ್ರು ವಿಷ್ಣುವರ್ಧನ್. ಹಾಗೆ ಮಾಳವಿಕಾ ಅವರಿಗೂ ಕೂಡ ವಿಷ್ಣುವರ್ಧನ್ ಅವರನ್ನ ಕಂಡ್ರೆ ಸಾಕಷ್ಟು ಪ್ರೀತಿ. ಯಾಕೆಂದ್ರೆ ವಿಷ್ಣುದಾದ ಅವರಿಗೆ ಪಾಪಚ್ಚಿ ಅನ್ನಂತ ಒಬ್ರು ತಂಗಿ ಇದ್ರು. ಅವ್ರು ತೀರ್ಕೊಂಡ ನಂತರ ತಂಗಿ ಇಲ್ಲದ ಕೊರತೆಯನ್ನ ನೀಗಿಸಿದ್ದು ಮಾಳವಿಕಾ. ಹೀಗಾಗಿ ಮಾಳವಿಕಾ ಅವರನ್ನ ಕಂಡ್ರೆ ವಿಷ್ಣುದಾದಗೆ ಇನ್ನಿಲ್ಲದ ಪ್ರೀತಿ. ಹಾಗೆ ಮಾಳವಿಕಾ ಮತ್ತು ಅವಿನಾಶ್ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡ್ಕೊಂಡು ಎಷ್ಟೇ ಬಿಸಿ ಆದ್ರೂ ಅವ್ರಿಗೊಂದು ಸ್ವಂತ ಮನೆ ಇರ್ಲಿಲ್ಲ. ಮನೆ ಕಟ್ಟಿಸ್ಬೇಕು ಅಂತ ಸಾಕಷ್ಟು ಓಡಾಟ ಮಾಡ್ತಾ ಇದ್ರು ಕೂಡ ಅವ್ರು ಅನ್ಕೊಂಡ ರೀತಿಯಲ್ಲಿ ಮನೆಯನ್ನ ಕಟ್ಟಿಸೋದಕ್ಕೆ ಆಗಿರ್ಲಿಲ್ಲ. ಆದ್ರೆ ವಿಷ್ಣುವರ್ಧನ್ ಅವರು ಅವ್ರಿಗೆ ಸೈಟ್ ಅನ್ನ ತೋರಿಸಿ ಗುದ್ದಲಿ ಪೂಜೆಯನ್ನು ಕೂಡ ಮಾಡಿ ಏನೇನು ದೊಡ್ಡ ಮನೆಯನ್ನ ಕಟ್ಟಬೇಕು ಅಂತ ಆಸೆಯನ್ನು ವ್ಯಕ್ತಪಡಿಸಿದ್ರು. ಹಾಗೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಅವಿನಾಶ್ ಅವರು ತಡ ಮಾಡಿದಾಗೆಲ್ಲ ಅದನ್ನ ಎಚ್ಚರಿಸ್ತಾ ಅವರಿಗೆ ಸಹಾಯ ಮಾಡ್ತಾ ಮಾರ್ಗದರ್ಶನವನ್ನ ಕೊಟ್ಟು ವಾಸ್ತು ಪ್ರಕಾರ ಮನೆ ಇರ್ಬೇಕು ಅಂತ ಗೈಡ್ ಮಾಡಿದವರು ವಿಷ್ಣುವರ್ಧನ್. ಆದ್ರೆ ಮನೆ ಉದ್ಘಾಟನೆ ಹೊತ್ತಿಗೆ ವಿಷ್ಣುವರ್ಧನ್ ಅವರಿಗೆ ತೀವ್ರವಾದಂತಹ ಅನಾರೋಗ್ಯ ಇತ್ತು. ಹೀಗಾಗಿ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ಅವಿನಾಶ್ ಅವರು ಇವತ್ತು ಚಿತ್ರರಂಗದಲ್ಲಿ ನೆಲೆ ನಿಂತಿದ್ದಾರೆ ಅಂದ್ರೆ ಖಂಡಿತವಾಗಿ ಅದಕ್ಕೆ ವಿಷ್ಣುದಾದನೇ ಕಾರಣ. ಹಾಗೆ ಮಾಳವಿಕಾ ಅವರು ಕೂಡ ಸರಿಯಾದ ಮಾರ್ಗದರ್ಶನ ತೋರಿದಂತಹ ಗುರು ವಿಷ್ಣುವರ್ಧನ್. ಆದ್ರೆ ವಿಷ್ಣುವರ್ಧನ್ ಕಾಲವಾದ ನಂತರ ಅವಿನಾಶ್ ಮತ್ತು ಮಾಳವಿಕ ದಂಪತಿ ಅವರನ್ನ ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹೃದಯದಲ್ಲಿ ಸದಾ ದೇವರಂತೆ ಕಾಪಾಡ್ಕೊಂಡಿದ್ದಾರೆ. ಕೇವಲ ಮನಸ್ಸಿನಲ್ಲಿ ಮಾತ್ರ ಅಲ್ಲ, ತಾವು ಭಕ್ತಿಯಿಂದ ಪೂಜೆ ಮಾಡುವಂತಹ ದೇವರ ಮನೆಯಲ್ಲಿ ಕೂಡ ವಿಷ್ಣುವರ್ಧನ್ ಅವರ ಫೋಟೋವನ್ನ ಇವತ್ತಿಗೂ ಇಟ್ಕೊಂಡು ಪೂಜೆ ಮಾಡ್ತಾರೆ. ಪ್ರತಿನಿತ್ಯ ದೀಪ ಬೆಳಗ್ತಾರೆ, ಮಿಸ್ ಮಾಡ್ಕೊಳ್ತಿದೀನಿ ಅಂತ ಕಣ್ಣೀರಿಡ್ತಾರೆ. ಹಾಗೆ ಅವರು ಕಳೆದು ಹೋದ ನೆನಪುಗಳನ್ನ ಕೂಡ ಮೆಲುಕು ಹಾಕ್ತಾರೆ. ವಿಷ್ಣುವರ್ಧನ್ ಅಂದ್ರೆ ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಅಥವಾ ಕೇವಲ ನಾನು ಆಕ್ಟಿಂಗ್ ಮಾಡಿದ ಕೋ ಸ್ಟಾರ್ ಅಲ್ಲ, ನಮ್ಮ ಪಾಲಿನ ದೈವ ದೇವರು ಅಂತ ಸದಾ ಕಾಲ ಹೇಳ್ತಾ ಇರ್ತಾರೆ. ಇದೇ ವಿಷ್ಣುದಾದ ಅವರ ವೈಯಕ್ತಿಕ ವರ್ಚಸ್ಸು ಮತ್ತು ಅವರ ಮನಸ್ಸಿನ ಪರಿಶುದ್ಧತೆಗಿದ್ದಂತಹ ಸಾಕ್ಷಿ. ಸ್ನೇಹಿತರೆ, ಬೇರೆ ಬೇರೆ ನಟರು ತೆರೆ ಮೇಲೆ ಬಂದು ಹೋಗ್ತಾರೆ, ಒಂದು 10 ಸಿನಿಮಾ ಮಾಡಿ ಸೈಡ್ಲೈನ್ ಆಗ್ತಾರೆ, ಅಥವಾ 100-200 ಸಿನಿಮಾ ಮಾಡಿ ಯಾವ್ದೋ ಬಿಡಪ್ ಕಟ್ಕೊಂಡು ಫೋರ್ಸ್ ಆಗಿ ಪೋಸ್ಟ್ಗಳಲ್ಲಿ ಸೀಮಿತ ಆಗಿರ್ತಾರೆ. ಆದ್ರೆ ವಿಷ್ಣುದಾದ ಅಷ್ಟೊಂದು ಸಿನಿಮಾಗಳನ್ನ ಮಾಡಿ 45 ವರ್ಷಕ್ಕೆ ಹೆಚ್ಚು ಸಿನಿಮಾದಲ್ಲಿ ದುಡಿದ್ರು ಕೂಡ, ಅವರ ಕಾಲವಾಗಿ ಸುಮಾರು 12-13 ವರ್ಷ ಆದ್ರೂ ಕೂಡ ಅವರ ನೆನಪು ಸದಾ ಕಾಡ್ತಾ ಇರತ್ತೆ. ಅವರ ವರ್ಚಸ್ಸು ನಮ್ಮ ಜನಮಾನಸದಲ್ಲಿ ಚಿರಸ್ಥಾಯಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಿಮಗೇನಾದ್ರೂ ವಿಷ್ಣುದಾದ ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ, ಅಪರೂಪದ ಫೋಟೋಗಳಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ತಿಳಿಸಿ. ಧನ್ಯವಾದಗಳು.